ಶಿರಾ ತಾಲೂಕಿನ ಶಿರಾ ನಗರದಲ್ಲಿ ವಿರಾಟ್ ಹಿಂದೂ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ವಿರಾಟ್ ಹಿಂದೂ ಸಮಾವೇಶ ಶೋಭಾಯಾತ್ರೆ ದುರ್ಗಮ್ಮ ದೇವಸ್ಥಾನದಿಂದ ಪ್ರಾರಂಭವಾಗಿ ಪ್ರೆಸಿಡೆನ್ಸಿ ಆವರಣದವರೆಗೆ, ಕಾರ್ಯಕ್ರಮದ ವೇದಿಕೆಯವರೆಗೆ ಶೋಭಾಯಾತ್ರೆ ಬರಲಿದೆ. ಇದು ಶಿರಾ ನಗರದ ಜ್ಯೋತಿ ನಗರದ ಪ್ರೆಸಿಡೆನ್ಸಿ ಪಕ್ಕದ ಆವರಣದಲ್ಲಿ ಈ ಕಾರ್ಯಕ್ರಮ, ವಿರಾಟ್ ಹಿಂದೂ ಕಾರ್ಯಕ್ರಮ ನಡೀತಾ ಇದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವ ರೀತಿಯಲ್ಲಿ ಈ ಒಂದು ವಿರಾಟ್ ಹಿಂದೂ ಸಮಾವೇಶ ಎಲ್ಲ ಜನತೆಯ ಪರವಾಗಿ, ಈ ರಾಜ್ಯಕ್ಕೆ ಸುಭೀಕ್ಷವಾದಂಥ ಮಳೆ ಬೆಳೆ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ, ಜನತೆಗೆ ಒಳ್ಳೇದಾಗಲಿ ಅಂತೇಳಿ, ಸರ್ವ ಜನಾಂಗದ ಶಾಂತಿಯ ತೋಟದಂತೆ ಎಲ್ಲ ಜನ ಮತ್ತು ಸೇರ್ಪಡೆ ಸೇರಬೇಕು, ಆ ವಿರಾಟ್ ಹಿಂದೂ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ, ಆ ಸ್ವಾಮೀಜಿಗಳು, ಹಿರಿಯರು ಮತ್ತು ಧನಿಕರು, ಪ್ರತಿನಿಧಿಗಳು ಬರ್ತಕ್ಕಂತಹ ಈ ಹಿಂದೂ ಸಮಾವೇಶಕ್ಕೆ ಹಿಂದೂಗಳು ಎಲ್ಲ ನಾವೆಲ್ಲ ಸೇರಿ ಒಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ದಯವಿಟ್ಟು ಹಿಂದೂ ಸಮಾವೇಶವನ್ನು ಯಶಸ್ವಿಗೊಳಿಸೋಣ, ನಾವು ನೀವು ಎಲ್ಲರೂ ಒಟ್ಟಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.